ಅವ್ವ ಈಗ ಬಂದ? ಹ್ಞೂ ಈಗ ಬಂದೆ. ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ, ನೀನ್ ಹೆಂಗಿದ್ದಿ? ಅಯ್ಯೋ ನನ್ನ ಚಂದಕ್ಕೆ ಇಷ್ಟು ಬೆಂಕಿ ಕಾಕವ, ಯಾವ ಚಂದ. ಅದಕ್ಕವ ಅದಕ್ಕಂಗಂದಿ ಯಾಕೆ ಹುಷಾರಿಲ್ವಾ? ಯಾವ ಹುಷಾರು ಇಲ್ಲ ಏನೂ ಇಲ್ಲ ನಂಗೆ. ಸುಮ್ಕಿರ್, ಚೆನ್ನಾಗೇ ಅವನಿ ಕಣ. ಏನು ರೋಗ ಬಂದಿದ್ದು ನನಗೆ? ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ಅಯ್ಯೋ ಮಗಳೇ, ಅವ್ವ ನಡಿ ಕೈ ಕಾಲು ತೊಳ್ಕೊ ಊಟ ಮಾಡಿವಂತೆ. ಮಾಡಕ್ಕಾಯ್ತ ಸುಮ್ಕಿರವ, ಮಾಡಕ್ಕಾಯ್ತ ಸುಮ್ಕಿರು. ಎಲ್ಗೋದ ನಿನ್ ಗಂಡ? ವಾಲ್ತಕ್ ಹೋಗಾರ ಕಣವ. ಅದಕ್ಕೆ ಅಣ್ಣ ಎಲ್ಲ ಚೆನ್ನಾಗಿದಾರ? ಚೆನ್ನಾಗಿಲ್ದಾನೆ ಏನು ಗೂದಾಯ್ಕೊಂಡಿದ್ದದ? ಚಂದ ಕನಗವ್ರೆ. ಅವ್ರಿಗೇನವ ಯಾರು ಹೇಳ್ಬೇಕು ಯಾರು ಕೇಳ್ಬೇಕು? ಅವ್ರ ಆಟ ಅವ್ರ ಇಷ್ಟ, ಹೆಂಗ್ ಬೇಕಂಗ ಅವ್ರೆ. ಅವ್ರಿಗೇನವ ನಾವು ಓದ್ಕೊಂಡಿದ್ದದ? ಉಣ್ಕೊಂಡು ತಿನ್ಕೊಂಡು ಇರಕ್ಕೆ ಏನು ಅರಿಯಾಗಿದ್ದದು? ಚೆನ್ನಾಗವ್ರೆ ಕತ್ತಾಕು. ಅಯ್ಯೋ ಚೆನ್ನಾಗಿರ್ಲಿ ಬಿಡವ, ಅದಕ್ಕೆ ಹಂಗಂದಿ ನೀನು? ಅಣ್ಣನ ಓದ್ಕೊಂಡು ಚೆನ್ನಾಗಿರ್ಬೇಡ್ದ? ಹ್ಞೂ ಚೆನ್ನಾಗಿರ್ಬೇಕು ಕಣವ ಅವರು, ಚೆನ್ನಾಗಿರ್ಬೇಡ್ದ? ಚೆನ್ನಾಗಿರ್ಬೇಡ್ದು ಅಂತ ಅಂದ ನಾನು. ಚೆನ್ನಾಗಿರ್ಲಿ ಅಂತ ತಾನೆ ಅಂತಿರೋದು ಲೋಪರ್ ಮುಂಡೆವು. ಅಲ್ಲ ಕಣ್ಮಗ, 4 ದಿವಸ ಆಗಿತ್ತು ಕಣ್ಮಗ ಹೋಗಿ. ಇಂಥ ಕೊಯ್ತೀವಿ ಇಂಥ ಬತ್ತೀವಿ, ಒಂದು ಮಾತ ಒಂದು ಮಾತ ಕೇಳಿ ನೀವಲ್ಲ. ಅಷ್ಟ್ರ ಮಟ್ಗೂ ಬೇಡವಾಗ್ಬಿಟ್ಟಿದ ನಾನು. ಮನೆ ಒಳಗೆ ಅವ್ರು ಆಡಿದ ಆಟ, ಅವ್ರ ಹೋಗಿದ್ದು ಆಟ, ಅವ್ರು ನೋಡಿದ ನೋಟ ಇದೇ ಆಗಿ ಹೋಗಿದ್ದದ ಮನೆ ಒಳಗೆ. ಮನೆಯಲ್ಲಿ ಒಂದು ಗಳಿಗೆ ನೆಮ್ಮದಿ ಇರಕ್ಕೆ ನಮಗೆ ಬಿಡ್ತಾ ಇಲ್ವಲ್ಲ. ಇವ್ರು ಹೇಳ್ಮೆ ಕೇಳ್ಮೆ ಇಲ್ದಾನೆ ಊರು ಸುತ್ತಾಕ್ ನಿಂತಿದ್ದಾರ. ಚಂದ ಈ ಬುದ್ಧಿ ಕಲ್ತವ್ರಲ್ಲ. ಎಲ್ಗ್ ಹೋಗಿದ್ರವ ಅಣ್ಣನ ಹೊತ್ಕೊಂಡು ಎಲ್ಲಿ ಹೋಗಿದ್ರು? ಅಯ್ಯೋ ಅದು ಯಾಕೆ ಹೋಗಿದ್ರೆ ಯಾರು ಗೊತ್ತು. 4 ದಿವಸದಲ್ಲಿ ನಾನು ದೊಡ್ಡವ್ರ ಮನೆಗೆ ಹೋಗಿದ್ದೆ. ದೊಡ್ಡವ್ರು ನೋಡಂಗ ಆಗ್ಬಿಟ್ಟಿತ್ತ, ಕಣ್ಣು ಕಟ್ತಂಗೆ ಇದ್ಲು. ಅಯ್ಯೋ ತಡಿಲ್ಲ ಮಕ್ಕಳು ನೋಡ್ಕೊಬರದ, ಯಾಕೋ ಅವತ್ತು ಹುಷಾರಿಲ್ಲ ಅಂತಿದ್ಲು, ಬಂದಿದ್ಲಲ್ಲ. ಬಂದಾಗ ಯಾಕೋ ಜೀವಕ್ಕೆ ಆಯ್ಕಿಲ್ಲ ಕಣ್ಮಗ, ಹೆಂಗೆ ಹೆಂಗೋ ಆಯ್ತದೆ ಕಣ್ಣೆ ಒಂದೊಂದ್ಸತಿ, ಹಂಗೆ ಹಿಂಗೆ ಅಂತಿದ್ಲು. ಅಯ್ಯೋ ಯಾಕವ ಹಿಂಗಂದ್ಲು ನಮ್ಮ ಅಕ್ಕ ಅನ್ಕೊಂಡು. ಆಮೇಲಿಂದ ಇವಳು ಇವಳು ಕೆಂಚಮ್ಮನ ಕೈಲಿ ನನ್ನ ತಂಗಿ ನೋಡ್ಬೇಕು ಅನಿಸ್ತದೆ ಅಂತ ಹೇಳ್ ಕಳ್ಸ್ಬಿಟ್ಟಾಳೆ ಕಣ್ಮಗ ನನಗೆ. ಅಯ್ಯೋ ಯಾಕೋ ಕಡೆ ನಮ್ಮ ಅಕ್ಕ ಹಿಂಗೆ ಬುರ ಕೇಳ್ಬಿಟ್ಲಲ್ಲ, ಏನೋ ಜ್ಞಾನ ಮಾಡ್ಕೊಬಿಟ್ಲ ಕಡೆ ಏನೋ ಕಾಣಲ್ಲಪ್ಪ. ತಡೀಲಿ ಹೋಗಿ ಒಂದು ಸಟಿಗೆ ನೋಡ್ಕೊ ಬಂದ್ಬಿಡೋದು ಅನ್ಕೊಂಡು ನಾನು. ಅವಳು ಇದ್ಲು, ಅವನು ಇದ್ದ, ಇಲ್ಲ ಜಗಳ ಇಲ್ಲ, ಇಲ್ಲ ಡ್ಯೂಟಿ ಇಲ್ಲ, ಏನೂ ಇಲ್ಲ ಕಣ್ಮಗ. ಸರಿಯಾ, ನಾನು ಹೋಗಿ ಸಂಜೆ ಹೊತ್ತಿಗೆ ಬರ್ತೀನಿ ಅಂದೆ. ಹುಳ್ಳಿಕಾಳು ಉಪ್ಪೆಸ್ರು ಮಾಡಿದ್ಲು ನಾನು. ಅವರೆಕಾಳು ಏನು ತಿಂದು ತಿಂದು ಒಂಥರ ಏಸ್ಕಿಡ್ದಂಗೆ ಆಗದೆ. ಹೊಸಿ ಹುಳ್ಳಿಕಾಳ ಒಣ ಹುಳ್ಳಿಕಾಳನ್ನೇ ಹಾಕ್ಬಿಟ್ಟು ಹೆಸ್ರು ಮಾಡಲಿ ಅನ್ನ. ಒಂದು ಇಡೀ ಸೊಪ್ಪ ನುಗ್ಗೆ ಸೊಪ್ಪು ಕುಯ್ಕೊಬಂದು ಊರು ಕೊಟ್ಟೆ, ಸೋಸು ಕೊಟ್ಟೆ, ಕಾಳು ಕಡ್ಡಿನ ಸೋಸಿ ಹಿಟ್ಟು ಮಾಡೋದು ಉಪ್ಪೆಸ್ರು ಮಾಡಿ ಒಂದು ಮುದ್ದೆ ಹಿಟ್ಟಿಕ್ಕೋದು ಉಂಡೆ ಉಂಡುಬಿಟ್ಟು ನಾನು ಹಿಂಗೆ ಓಡ್ ಬರ್ತೀನಿ ಅಂತ ಗಂಡನುವೆ ಇಲ್ಲಿಗೆ ಬರಕ್ಕೆ ಹೊಂಟ್ಕೊಂಡಿದ್ದೆ ಅವತ್ತು. ಇಲ್ಲಿಗೆ ಬಂದಿದ್ನಲ್ಲ ಅವತ್ತೇ. ಇವನು ಐತಾಗ ಬಂದ, ನಾನು ಅತ್ತಾಗ ಹೋದೆ, ಅವಳು ಇದ್ಲು ತಾನೇ. ಸಂಜೆ ಹೊತ್ತು ಬರ್ತೀನಿ ಕಣವ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿವ್ನಿ. ಬೋರ ಹೊತ್ತಿಗೆ ಕದ ಹಾಕದೆ, ಇದೇನಿದು ಬೀಗ ಹಾಕದಲ್ಲ, ಎಲ್ಲಿ ಹೊಂಟೋದ್ರು ಅಂದ್ಬಿಟ್ಟು ನಾನು ಸುತ್ತಮುತ್ತ ನೋಡ್ತೀನಿ ಮನೆ ಸುತ್ತಲುವೆ. ಕೂಕಂಡು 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 ಇಲ್ಲ ಹ್ಞೂ ಇಲ್ಲ ಇದ್ರ ತಾನೇ ಆ ಹ್ಞೂ ಅನ್ನಕ್ಕೆ ಏನು ಅನ್ನಿಲ್ವಾ. ಆಮೇಲೆ ಏನಾಯ್ತು, ಪಕ್ಕದ ಮನೆಯವ್ರು ಕೇಳ್ತೀನಿ, ಅವ್ರಿಗೂ ಗೊತ್ತಿಲ್ಲ ಕಣ್ಮಗ, ಅವ್ರಿಗೂ ಹೇಳಿಲ್ಲ. ಹೋಗವ್ರೆ. ಒಂದು ದಿವಸ ಆಯಿತು, 2 ದಿವಸ ಆಯಿತು, 3 ದಿವಸ ಆಯಿತು, ಬರ್ನೇ ಇಲ್ಲ. ಸಂಜೆ ಹೊತ್ತಿಗೆ ನಿಮ್ಮ ಅಪ್ಪ ಬತ್ತು. ಬಂದಾಗ ಗೊತ್ತಿಲ್ಲ ನನಗೂ ಅಂತ ಆ ಮರ ಅವನಂಗನ್ನ. ಇಷ್ಟ ಆಯಿತು ಕಣ್ಮಗ, ಎಲ್ಲಿಗೆ ಹೋಯ್ತೀವಿ ಎಲ್ಲಿಗೆ ಬರ್ತೀವಿ ಅಂತ ಹೇಳಲಿಲ್ಲ. 4 ದಿವಸ ಬಿಟ್ಕೊಂಡು ಯಾವಾಗ ವಾತಾವರಣಕ್ಕೆ ಬಂದ್ರು ಗಣ್ಣುವೆ ಇರ್ತವೆ. ಎಲ್ಲಿಗೆ ಹೋಗಿದ್ರಂತವ? ಇನ್ನೆಲ್ಗೆ ಹೋದರು? ಅತ್ತೆ ಮನೆಗೆ ಹೋಗಿದೆ. ಹೇಳ್ದಂಗೆ ಕೇಳ್ದಂಗೆ ಒಂದು ಮಾತು ಹೇಳ್ದಂಗೆ ಹಿಂಗೆ ಹೋಯ್ತೀನಿ ಬರ್ತೀನಿ ಅಂದನಿಯ. ಹೋಗಕ್ಕೆ ಇವನ್ನ ಹಂಗೆ ಬಿಟ್ಕೊಂಡು ಕೂತಿದ್ದ ನಾನು. ನೀನು ಆಡಿದ ಆಟ ಆಡ್ಕೊಂಡು, ನೀನು ನೋಡಿದ ನೋಟ ಮಾಡ್ಕೊಂಡು, ನಿನ್ಗೆ ಹಂಗೆ ಇಷ್ಟ ಬರ್ತದೆ ಹಂಗೆ ಇದ್ಬಿಡು ಅಂದ್ಬಿಟ್ಟು ಬಿಟ್ಕೊಂಡು ಕೂತಿದ್ದಾನೆ ಮಗನ ಇವನ್ನ. ಇಲ್ಲಿ ಒಪ್ಪ ನನ್ನ ಮಗನ್ನ. ಅವನು ಇಷ್ಟು ಪ್ರಕಾರಕ್ಕೆ ಅವನು ಆಡೋಕ್ಕೆ ಹಂಗೆ ಬಿಟ್ಕೊಂಡು ಕೂತಿದ್ದಾನೆ. ನಾನು ಹೇಳು, ನನಗೆ ಎಷ್ಟು ಕೋಪ ತಕ್ಕಿಲ್ಲ ನನಗೆ. ಹಾಂ, ಒಂದು ಮಾತ ಆಗಿ ಏನಾರು ಎಲ್ಲಾರು ಹೋಗ್ಬೇಕಾರೆ ನನ್ನ 3 ದಿನ ಮುಂದಾಗೆ ಕೇಳ್ಕೊಳ್ಳೋನು. ಅವ್ವ ಹಿಂಗೆ 3 ದಿನ ಹಿಂಗೆ ಹೋಯ್ತೀನಿ ಕಣ, ನಾಡ್ದು ಹಿಂಗೆ ಹೋಗ್ಬೇಕು ಕಣ, ಹೋಗೋಣವ ಹೆಂಗವ ಏನು ಮಾಡೋಣ ಅಂತಿದ್ದನು. ಅದ ಮೊದ್ಲೆಲ್ಲವ. ಹಾಂ, ನಮ್ಮ ಅತ್ತೆ ಮನೇಲಿ ಒಂಚೂರು ಕುತ್ಕೊಳಕ್ಕೂ ಜಾಗಿಲ್ಲ ಕಣವ, ಅದೇನು ಮನೆ ಕೂಲ್ವಾ, ಮನೆ ಕಳ್ತಾವಿಲ್ಲ, ನಾನು ಹೋಯ್ಕಿಲ್ಲ. ಹಬ್ಬ ಉಣ್ಮೆಗೆ ಬಂದರು ಇರ್ತೀವಿ, ಒಬ್ಬಳನ್ನೇ ಕಳ್ಸೋನು ಹೊರ್ತು ಇವನು ಹೋಯ್ತಿತ್ತಿಲ್ವಲ್ಲ. ಸೀಮಿಗಿದ್ ಬಸ್ರಾಗಿದ್ದಾಳೆ ನಿಮ್ಮತ್ಕೆ ಶ್ರೀ ಯಾರು ಬಸ್ರನೇ ಆಗಿಲ್ವ ಪ್ರಪಂಚದ ಮೇಲೆ, ಯಾರು ಮಕ್ಕಳನ್ನೇ ಇರಕ್ಕಿಲ್ವ? ವಾಲಾಡು ವಾರೆ ಕಳ್ಕೊತಾನಲ್ಲ ಮಗ. ಇಷ್ಟ್ರು ಮಟ್ಕು ಯಾಕೆ ಕುಣಿಸ್ಕೊತೀವಿ ತಲೆ ಮೇಲೆ ಅಂತ ಹೇಳ್ತೀರ್ನ? ಇಷ್ಟ್ರು ಮಟ್ಕು ಕುಣಿಸ್ಕೊಂಡಾರ ಮಗ ಹೇಳ್ತೀಯಲ್ಲ ನೀನು. ಅದನ್ನ ವಾತಾರೆ ಬಂದವನ್ಗೆ ನಾನು ಕೇಳ್ದೆ ಅಷ್ಟೇ, ಇನ್ನೇನು ಅಂದಿಲ್ಲ. ಹಾಂ, ಯಾಕ್ಲಾ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಹೋದೆ? ಆಗೆಲ್ಲ ಹೇಳ್ಕೊಂಡು ಕೇಳ್ಕೊಂಡು ಹೋಯ್ತಿದ್ದೆ, ಆಗ ಅವ್ವ ಬೇಕಾಗಿತ್ತು, ಈಗ ನಿನ್ಗೆ ಅವ್ವ ಬೇಡ ಅಲ್ವಲ್ಲ, ನಿನಗೆ ಹಿಂಗೆ ಬುದ್ಧಿ ಕಲ್ತಿದ್ದೀರ ಸರಿಲ್ಲ ನೀನು ಅಂತ ನಾನಂದರೆ, ಹಾಂ ಕುತ್ಕೋ ಹಂಗೆ ಹಿಂಗೆ ಅನ್ಕೊಂಡು ಅವಳು ದಬಾಯಿಸ್ತಾವಳೆ, ಅವನು ಇದು ಮಾಡ್ತಾವನೆ. ಒನ್ ಕೊನೆಗೆ ಏನು ಒಡಾಡಂಗೆ ಬರ್ತಾವಳೆ ಮೈ ಮೇಕೆ. ಸುಮ್ಮನೆ ಇರು ನೀನು, ನಿನಗೂ ಬುದ್ಧಿನೇ ಇಲ್ಲ ಒಂಚೂರುವೆ. ಮೈ ಮೇ ಕೇಳ್ಕೊಳ್ಳೋ ಬುದ್ಧಿ ಯಾಕವ? ಅವ್ರಿಗೆ ಗೊತ್ತಿಲ್ವ? ಅವ್ರು ಏನಾರು ಮಾಡ್ಕೊಳ್ಳಿ, ನಿನ್ಗೆ ಯಾಕೆ? ನಾನು ಏನಂದಿದ್ದಾನು ಅವ ಅವ್ರು ಇಷ್ಟು ಪ್ರಕಾರ ಅವ್ರು ಏನಾರು ಮಾಡ್ಕೊಳ್ಳಿ, ನೀನು ಸುಮ್ಮನೆ ಇದ್ಬಿಡು ಕಾಣ್ದವಳಂಗೆ ಅಂತ ಅಂದಿಲ್ವಾ? ಏನಿತ್ತೋ ಹೋಗ್ಲಿ ಬಿಡು. ಅವತ್ತು ಬಂದಿತ್ತಲ್ಲ ಅಣ್ಣ, ಆಗ ಕೋಳಿ ತಗೊಬಂದ್ರು ಇವ್ರು, ಕುಯ್ದು ಸಾರು ಮಾಡಿದೆ, ಇರೋಣ ಇರೋಣ ಅಂತ ಅಷ್ಟು ಹಿಂಸೆ ಮಾಡಿದೆ. ಇಲ್ಲ ಕಣವ ಹೋಯ್ತೀನಿ ಅಂತು. ಆಗ ಚಿಕನ್ ಸಾರು ಮಾಡಿ ಹಿಟ್ಟು ಮಾಡಿ ಕೋಟೆ ಉಂಟು. ಉಂಡಾದ್ಮೇಲಿಂದ ಹಂಗೆ ಹೆಂಗೋ ಬರೋದು ಬಂದಿನಲ್ಲ ನಾನು ಬಾಮೈದ್ನೂ ಅವ್ನು ಇರ್ತೀನಿ ನಮ್ಮ ಅತ್ತೆ ಎಲ್ಲ ಇರ್ತಾರೆ, ಹೋಗ್ಬಿಟ್ಟು ನೋಡ್ಕೊಂಡು ಹೋಯ್ತೀನಿ ಕಣ್ಮಗ ಅಂತ ಅಂತು. ಇನ್ನು ನಾನು ಬೇಡ ನಂಗಿದ್ದದ ಹೋಗ್ಬೇಡ ಅನ್ನಕ್ಕದ, ಆಯಿತು ಹೋಗೋಣ ಅಂತಂದೆ. ಆಗ ಹೋಗ್ಬಿಟ್ಟು ಬಂದ್ಬಿಟ್ಟೆಲ್ಲ ಅವತ್ತೇ ಕರ್ಕೊಬಂದ್ಬಿಟ್ಟಿರ್ಬೇಕು ವಾಪಸ್ಸು. ಏನೋ ಇರಬೇಕು ಬಿಡು, ನಮ್ಗೆ ಯಾಕೆ ನಿನಗೆ ಬುದ್ಧಿ ಇಲ್ಲ ಕಣವ, ನಿನಗೆ ಸುಮ್ಮನೆ ಇರಬೇಕು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು, ಏನಾರು ಮಾಡ್ಕೊಳ್ಳಿ ಬಿಡವ, ಅವ್ರಿಗೆ ಒಳ್ಳೇದು ಅದು ಕೆಟ್ಟದೇದು ಅಂತ ತಿಳ್ಕೊಳ್ದಷ್ಟು ಏನು ದಡ್ಡ ಏನು ಸಣ್ಣ ಐಕ್ಲ ದಡ್ರ ಎಲ್ಲ ಗೊತ್ತು, ಏನು ಮಾಡಬೇಕು ಮುಟ್ಬೇಕು ಅಂತ. ಏನೋ ಸಮಸ್ಯೆ ಇರ್ತದೆ ಅದಕ್ಕೆ ಹೋಗಿರ್ತಾರೆ, ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡಿದ್ದೀನಿ ನಾನೇ ತಲೆಗೆಡ್ಸ್ಕೊಳ್ಳೋಣ ಅದೊಳೆ ಸರಿ, ನಾನು ತಲೆಗೆಡ್ಸ್ಕೊಳ್ಳೋಂಥದ್ದು ಏನು ಇಲ್ಲ ಕಣ್ಮಗ, ಜ್ಞಾನ ಇರ್ಬೇಕಲ್ವಣೆ. ಹೇಳ್ತಿ ಹೇಳ್ತಿರ್ಗವ ಜ್ಞಾನ ಬೇಕು ತಾನೆ. ಹಾಂ, ಜ್ಞಾನ ಬೇಡವ ಮಗ? ಏನು ಇವ್ನು ಇಷ್ಟು ಪ್ರಕಾರಕ್ಕೆ ಇವ್ರನ್ನ ಇವ್ರು ಕುಣಿದಂಗೆ ಕುಣ್ಕೊಳ್ಳಿ ಅಂತ ಬಿಟ್ಟಿದಾರ? ಹೇಳು ತಿರ್ಗಾ ಮಾತಾಡ್ತೀಯಲ್ಲ ನೀನು. ಹೇಳ್ಮೆ ಕೇಳ್ಮೆ ಇಲ್ದೋದ್ಮೇಲೆ ಇನ್ನೇನು ಇನ್ಯಾಕೆ ನಾವಲ್ಲಿ? ಅದಕ್ಕೆ ನಿಮ್ಮ ಅಪ್ಪ ನೋಡ್ರೆ ನಿಮ್ಮ ಅಪ್ಪ ಹೋಯ್ತಾನೆ, ಅವಳು ನೋಡಿದ್ರೆ ಅವಳು ಬೈತಾಳೆ, ಅವ್ನು ನೋಡ್ರೆ ಅವ್ನು ಬೈತಾನೆ. ಅವ್ರ ಕಡೆಲ್ಲ ಏನು ಬೈಸ್ಕೊಂಡಿರೋದು ಅದಕ್ಕೆ ಕಣ್ಣು ಮರೆಗೆ ಬಂದ್ಬಿಟ್ಟೈತಾಗೆ. ಸಿಕ್ಕಿಲ್ಲ ಹಾಕು ಬರ್ಬೇಡ ಅಂತ ಇತ್ತ, ನನಗೂ ನೀನು ನೋಡಂಗಾಗಿತ್ತು. ಸುಮ್ಮನಿರು ಅವ, ನಾನು ಹೇಳ್ತೀನಿ ಕೇಳು. ಸುಮ್ಮನೆ ನೀನು ಅದು ಇದು ಅನ್ಕೊಂಡು ಜಗಳ ಮಾಡೋದು, ಡ್ಯೂಟಿ ಮಾಡೋದು, ಮನೇಲಿ ಕದನ ಉತ್ಪತ್ತಿ ಮಾಡೋದು ಏನಾರು ಮಾಡ್ಕೊಳಕ್ಕೆ ಹೋಗಬೇಡ. ಸುಮ್ಮನೆ ನಗ್ನಗಿತ್ತ ಕಾಲ ಕಳೆದ್ ಕಲಿಯವ ನೀನು. ಯಾಕೆ ತಲೆಗೆಡ್ಸ್ಕೊಂಡಿವ ನೀನು ಎಲ್ಲಕ್ಕೂ? ಸುಮ್ಮನೆ ಇರಕಾಯ್ಕೋ ನಿನಗೆ ಏನಾರು ಮಾಡ್ಕೊಳ್ಳ ಹಾಕು ನನಗೇನು. ನಾನು ಅಯ್ಯೋ ಬಿಡು, ಅಕ್ಕಪಕ್ಕದ ಮುಂಡರು ನೋಡು, ಸೊಸೆಯ ನೀರು ನಿಲ್ದೋದಾಗ ನೀರು ನಿಂತಿಲ್ಲ ನೀರು ನಿಂತಿಲ್ಲ ಅಂತ ಜಗಳ ಮಾಡ್ತಿದ್ಲು.
ಹೇಳ್ಕೊಂತಿರ್ತಿದ್ಲು ಜನ ಕೈಲಿ. ಈಗ ಬಸ್ತಿಯಾಗಳ ಸೊಸೆ ಅಚ್ಚುಕಟ್ಟಾಗಿ ನೋಡ್ಕತ್ತೀರ ಅಂತ ಅಂತಾರೆ ಅಕ್ಕಪಕ್ಕದ ಮುಂಡಾರು ಅಂದ್ಬಿಟ್ಟು ನಾನು ಎಲ್ಲನೂ ಬೆಳಿ ಕೊಡೋದು, ತೊಳ್ಕೊಡೋದು, ಬಟ್ಟೆ ಕೊಡೋದು ಎಲ್ಲ 12 20 ಕಣ್ ಮಗ ನಾನೇ ಮಾಡ್ಕೊಡ್ತಿದ್ದೆ. ಏನೋ ಒಂಚೂರು ಇಟ್ಟ, ಒಂಚೂರು ಇಟ್ಟನು ಅನ್ನೋದು ಕೆದಕ್ಬಿಡೋಳು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನೂ ಮಾಡ್ತಿದ್ದಿಲ್ಲ, ಎಲ್ಲನೂ ನಾನೇ ಮಾಡ್ಕೊಂಡು ಹೋಯ್ತಿದ್ನಲ್ಲ. ಏನಾರೇ ಆಗಿತ್ತವ? ಹಾಂ, 3 ದಿವಸ ಹೋಗಿ ಅಪ್ಪನ ಮನೆ ಉಳ್ಕೋಬೇಕು ಅನ್ನೋದೇನಿತ್ತು? ನಾನು ಅವತ್ತೇ ಹೇಳ್ದೆಲ್ಲೋ, ಒಂಚೂರು ಹಿಟ್ಟು ಬೇಯಿಸ್ಕೊಳ್ಳಿ ಸಾಕು, ಏನು ಚಂದವಂಗೆ ವಾರಗಟ್ಲೆ ತಿಂಗ್ಳುಗಟ್ಲೆ ಅಲ್ಲಿ ಇದ್ರೆ ಚಂದವಲ್ಲ. ಈಗ 2 ತಿಂಗಳು 3 ತಿಂಗಳು ಬಸ್ಸನ್ನೇ ಕರ್ಕೊಂಡು ಹೋಗ್ಬಿಟ್ರೆ ಅವ್ರು ಏನಾಕಿಲ್ಲ ಅಂದ್ಬಿಟ್ಟು ನಾನು ಆಯ್ತು ಅತ್ತಾಗೆ ಅಂದ್ಬಿಟ್ಟು ಇರ್ಸ್ಕೊಂಡು ಬೆಳ್ಕೊಂಡು ತೊಳ್ಕೊಂಡು ಬಂಗ ಹತ್ಕೊಂಡು ಹೋಯ್ತಿದ್ನಲ್ಲ. ಇವನು ಸುಮ್ಮನೆ ಇರ್ಬೇಕು, ಇವನು ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಈ ಥರ ಮನೇಲಿ ಹಿಂಗೆಲ್ಲ ಕದ್ನ ಉತ್ಪತ್ತಿ ಮಾಡ್ಬೇಕು. ಹಾಂ, ಆಗೆಲ್ಲ ಚೆನ್ನಾಗಿತ್ತಿತ್ತಿಲ್ಲ, ಬಾಮೈದ ಬಾಮೈದ ನೆಡ್ತಿ ಅವ್ರ ಹೂವು ಯಾರೂ ಬೇಕಾಗಿತ್ತಿಲ್ಲ. ಈಗ ಎಲ್ಲರೂ ಬೇಕಾಗವ್ರೆ ಅವನಿಗೆ ಅಲ್ವಾ? ಅವ ಸಿಕ್ಕಿಲ್ಲ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡ್ರೆ ಅದ. ನಡಿ, ಕೈ ಕಾಲು ತೊಳ್ಕೊ ಊಟ ಮಾಡಿ ನಡಿ ನಡಿವ. ಇಕ್ಕ ಬೈಲ ಒಂದಿಷ್ಟ ಜಾಸ್ತಿ ಬೇಡ ಮಗ, ಒಸಿ ಒಸಿನೇ ಒಂದಿಷ್ಟು ಇಷ್ಟಾದ್ರೆ ಇಕ್ಕವ ಹೊಟ್ಟೆ ಸಿಗ್ತದೆ. ಉಣ್ತೀನಿ ತಗೋ ಹೊಟ್ಟೆ ಕೇಳದ ಮನೆ ಹೊಟ್ಟೆ ಏನು ಮಾಡಿಯವ? ಸರಿ ಆಯ್ತು, ಅಲ್ಲ ನೀನು ಇರ್ದಾನೆ ಬಿಟ್ಟು ಈಗ ಅದಕ್ಕೆ ಭಂಗ ಮಾಡ್ಕೊಡೋರು ಯಾರಿದಾರಲ್ಲಿ? ಅಯ್ಯ ಮಾಡ್ಕೊಳ್ದಾರ ಇರ್ಲಿ ಹೇಳು, ಮಾಡ್ಕೊಡ್ತಾನೆ ಕಾಣ್ಣ ಎಡ್ತೀಯ ಹಂಗೈನ್ ಮೇಲೆ ಕುಣ್ಸ್ಕೊಂಡು ಕೂತಾನೆ ಅವ್ನು ಮಾಡ್ಕೊಡ್ತಾನೆ ಕಣ್ಣ, ಮಾಡ್ತಾನೆ ಮಾಡ್ಕೊಡ್ತಾನೆ ಹಾಕು. ಯಾವ್ದ ಬಂಗನು ಗೊತ್ತು ಕಣ, ನಾವು ಇಲ್ಲವ್ರು ಮಾಡ್ಕೊಂಡು ಉಣ್ತಿತ್ತಿಲ್ವಾ, ಉಣ್ತಾರೆ ಕತೆ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಣಕ್ಕೆ ಗೊತ್ತು ಕಣ. ಮಾನ್ಯ ಮಗ ನಾವಂಗ ಅನ್ನೋದು ಕತೆ ಅಷ್ಟೇ. ಅವ್ರ ಬುದ್ಧಿಗಳು ನೋಡಿ ಸಾಕಾಗದೆ ಕಣವ. ನಾನೇನು ಇವತ್ತು ಇನ್ನು ನೋಡ್ತಿಲ್ಲ, ನಾನು ಬೇಕಾದಷ್ಟು ದಿವಸದಿಂದ ನೋಡಿನ ಅವ್ರ ಬುದ್ಧಿಗಳ. ಅವ್ರು ಈಗ ಎಷ್ಟು ಬೆಂಕಿ ಅವ್ರು ಎಂಥವ್ರು ಏನು ಎಂತು ಅಂತ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನಿರ್ ಮಗ, ಸುಮ್ಮನಿರು. ಮಾಡಿದ್ದು ನಮ್ಮ ಮಾರಯ್ಯ ಅಂತ ಅನ್ಬೋಸ್ತಿ ಓಣೆ ಹೊಟ್ಟೆ ಸಿಗ್ತದೆ ಒಂಚೂರು ಇಟ್ಟಿಕ್ಕ ಬರ. ಸರಿ ಕಬತ್ತಿನ ತಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.